Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ನಾವು ದೇವರಿಗೆ ಅರ್ಪಿಸ್ತಕ್ಕಂಥ ನೈವೇದ್ಯವನ್ನು ಹೇಗೆ ಅರ್ಪಿಸಬೇಕು, ಅರ್ಪಿಸಿದ ನೈವೇದ್ಯವನ್ನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಸನಾತನ ಧರ್ಮದಲ್ಲಿ ದೇವರ ಆರಾಧನೆಯ ನಂತರ ದೇವರಿಗೆ ನೈವೇದ್ಯವನ್ನು ಅರ್ಪಿಸೋದು ನಮ್ಮ ಸಂಪ್ರದಾಯ. ದಿನಕ್ಕೆ ಎರಡು ಬಾರಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು ಅಂತ ಹೇಳಲಾಗುತ್ತೆ. ದೇವರಿಗೆ ನೈವೇದ್ಯವನ್ನು ಒಟ್ಟಾರೆಯಾಗಿ ಅರ್ಪಿಸಿದರೆ ಅದರಿಂದ ನಿಮಗೆ ಯಾವುದೇ ಪ್ರಯೋಜನ ಸಿಗೋದಿಲ್ಲ. ದೇವರಿಗೆ ನೈವೇದ್ಯವನ್ನು ಅರ್ಪಿಸೋದಕ್ಕೂ ಕೂಡ ಕೆಲವೊಂದು ನಿಯಮಗಳಿದೆ. ಅದೇ ಪ್ರಕಾರ ನಡ್ಕೊಂಡ್ರೆ ಮಾತ್ರ ನಾವು ನೀಡಿದಂತಹ ನೈವೇದ್ಯವನ್ನು ಆ ದೇವರು ಸ್ವೀಕರಿಸ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ನಾವು ಅರ್ಪಿಸ್ತಕ್ಕಂತಹ ನೈವೇದ್ಯ ದೇವ್ರ ಮುಂದೆ ಎಷ್ಟೊತ್ತಿರಬೇಕು ಅನ್ನೋ ಪ್ರಶ್ನೆ ನಿಮಗಿರತ್ತೆ ಅನ್ಕೋತೀನಿ. ದಿನಕ್ಕೆ ನಾವು ಎರಡು ಬಾರಿಯಂತೆ ಪ್ರತಿನಿತ್ಯವೂ ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ಆದರೆ ಲಡ್ಡು ಗೋಪಾಲನಿಗೆ ನೈವೇದ್ಯವನ್ನು ದಿನಕ್ಕೆ ನಾಲ್ಕರಿಂದ ಐದು ಸ ಐದು ಬಾರಿ ನೈವೇದ್ಯವನ್ನು ಅರ್ಪಿಸಬೇಕು. ಅನೇಕ ಜನರು ದೇವರಿಗೆ ನೈವೇದ್ಯವನ್ನು ಅರ್ಪಿಸಿದ ನಂತರ ಆ ನೈವೇದ್ಯವನ್ನು ದೇವಸ್ಥಾನದಲ್ಲೇ ಅಥವಾ ದೇವರ ಕೋಣೆಯಲ್ಲಿ ಇಟ್ಟು ಇಟ್ಬಿಡ್ತಾರೆ. ಇದು ತುಂಬ ತಪ್ಪು ಎಂದು ಪರಿಗಣಿಸ್ತಾರೆ. ದೇವರಿಗೆ ನೈವೇದ್ಯವನ್ನು ಅರ್ಪಿಸಿದ ನಂತರ ಐದರಿಂದ ಏಳು ನಿಮಿಷಗಳ ಕಾಲ ಮಾತ್ರ ಆ ನೈವೇದ್ಯವನ್ನು ಅಲ್ಲಿಯೇ ಬಿಟ್ಟು ನಂತರ ಅದನ್ನು prasada ರೂಪದಲ್ಲಿ ಎಲ್ಲರಿಗೂ ಹಂಚಿಬಿಡಬೇಕು. ದೀರ್ಘ ಸಮಯದವರೆಗೆ ದೇವರ ಮುಂದೆ ನೈವೇದ್ಯವನ್ನು ಇಡಬಾರ್ದು, ಅದು ಕಲುಷಿತ ಆಗೋಕ್ಕೆ ಬಿಡಬಾರ್ದು. ತಾಜಾ ಮತ್ತು ಸಾತ್ವಿಕ ಆಹಾರವನ್ನು ಮಾತ್ರ ದೇವರಿಗೆ ಅರ್ಪಣೆ ಮಾಡಬೇಕು ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಹಾಗೆ ನೈವೇದ್ಯವನ್ನು ಮಾತ್ರ ದೇವರಿಗೆ ಇಡಬಾರ್ದು, ಜೊತೆಗೆ ನೀರನ್ನು ಕೂಡ ಇಡಬೇಕು. ಹಾಗೆಯೇ ಐದು ನಿಮಿಷಗಳ ಕಾಲ ಮಾತ್ರ ದೇವ್ರ ಮುಂದೆ ಇಡಬೇಕು. ಅದಾದ ನಂತರ ಪ್ರಸಾದವನ್ನು ತೆಗೆದು ಜನರಿಗೆ ಹಂಚಿಬಿಡಬೇಕು. ಈ ಪ್ರಸಾದವನ್ನು ಚಿನ್ನ, ಬೆಳ್ಳಿ, ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆಗಳಲ್ಲಿ ಮಾತ್ರ ನೀಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗೆ ಮಣ್ಣಿನ ಪಾತ್ರೆಗಳಲ್ಲಿ ದೇವರಿಗೆ ಯಾವುದೇ ನೈವೇದ್ಯವನ್ನು ಅರ್ಪಣೆ ಮಾಡಬಾರ್ದು, ಅದು ಶ್ರೇಯಸ್ಕರ ಅಲ್ಲ ಅಂತ ಕೂಡ ಶಾಸ್ತ್ರ ಹೇಳುತ್ತೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಈ ಮೇಲಿನ ಅಂದರೆ ಈಗ ಹೇಳಿರ್ತಕ್ಕಂತಹ ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡೋದ್ರಿಂದ, ಈ ವಿಧಿವಿಧಾನಗಳಂತೆ ದೇವರಿಗೆ ನೈವೇದ್ಯವನ್ನು ಅರ್ಪಿಸೋದ್ರಿಂದ ನಿಮಗೆ ಪೂಜೆಯ ಪೂರ್ಣ ಫಲ ದೊರೆಯುತ್ತೆ. ಈ ದೀರ್ಘಕಾಲದವರೆಗೆ ನೈವೇದ್ಯವನ್ನು ದೇವರ ಮುಂದೆ ಇಟ್ಟು ಅದನ್ನು ನೈವೇದ್ಯ ಮಾಡಿ ಪ್ರಸಾದವನ್ನು ನೀಡೋದ್ರಿಂದ ಈ ಪ್ರಸಾದವನ್ನು ಸೇವಿಸಿದಂತಹ ಜನ ನಕಾರಾತ್ಮಕ ಶಕ್ತಿಗಳಿಂದ ಪ್ರಭಾವಿತರಾಗ್ತಾರೆ. ಅಂದರೆ ಈ ಕಲುಷಿತಗೊಂಡ ನೈವೇದ್ಯದಲ್ಲಿ ನಕಾರಾತ್ಮಕ ಶಕ್ತಿಗಳು ಹಾಗೂ ರಾಕ್ಷಸ ಶಕ್ತಿಗಳು ತುಂಬಿಕೊಳ್ಳುತ್ತೆ. ಸೊ ಹಾಗಾಗಿ ಹೆಚ್ಚು ಹೊತ್ತು ಅದನ್ನು ದೇವ್ರ ಮುಂದೆ ಇಡಬಾರ್ದು. ನಾವು ಯಾವುದೇ ಪೂಜೆ ಮಾಡಿದರೂ ಕೂಡ ನೈವೇದ್ಯವನ್ನು ಅರ್ಪಿಸೇ ಅರ್ಪಿಸ್ತೀವಿ. ಆ ಪೂಜೆಯ ಫಲ ನಮಗೆ ಸಂಪೂರ್ಣವಾಗಿ ಸಿಗಬೇಕು ಅಂತಲೇ ಈ ಪೂಜೆ ಮಾಡಿರ್ತೀವಿ. ನಾವು ಮಾಡುವಂಥ ಕೆಲವೊಂದು ತಪ್ಪುಗಳಿಂದ ಆ ಪೂಜೆಯ ಫಲ ನಮಗೆ ಸಿಗೋದಿಲ್ಲ. I hope ಈ ವಿಡಿಯೋನ ನೋಡಿದ ನಂತರನಾದರೂ ಕೂಡ ನಿಮಗೆ ಆ ಪೂಜೆಯ ಫಲ ಸಂಪೂರ್ಣವಾಗಿ ಸಿಗಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೇ ರೀತಿಯ ಯೂಸ್ಫುಲ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ. Thank you for watching.